ವೀಕ್ಷಕರೇ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಅನ್ನುವಂಥ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟು ನಾವು ಈ ಧರ್ಮಸ್ಥಳದ ಸುತ್ತಮುತ್ತಲಿನಲ್ಲಿ ಬೇರೆ ಬೇರೆಯವರನ್ನ ಮಾತನಾಡಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಧರ್ಮಸ್ಥಳದಲ್ಲಿ ಈ ಹಿಂದೆ ಕೆಲಸಕ್ಕಿದ್ದಂಥ ಹಳೆಯ ಸಿಬ್ಬಂದಿಗಳು, ಇಲ್ಲಿಂದ ನಿವೃತ್ತರಾದಂಥವರು, ಈ ಗ್ರಾಮದ ಹಿರಿಯರು, ಅಂಥವರನ್ನ ಮಾತನಾಡಿಸುವ ಕೆಲಸ ಯಾಕೆ ಅಂತ ಕೇಳಿದ್ರೆ ಇಲ್ಲಿನ ವಾಸ್ತವತೆ ಏನು ಅನ್ನುವುದನ್ನು ಜನರ ಮುಂದೆ ಇಡುವಂಥ ಪ್ರಯತ್ನ ಇದು. ಇದೀಗ ನಮ್ಮ ಜೊತೆಗೆ ಅಂತಹದ್ದೇ ಒಬ್ಬರು ಸುಮಾರು ನಲವತ್ತು ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿದವರು ಅಂತ ಹೇಳಿದ್ರೆ ಧರ್ಮಸ್ಥಳದ ಎಲ್ಲ ಆಗು ಹೋಗುಗಳು ಅವರಿಗೆ ಗೊತ್ತಿರಬೇಕು, ಗೊತ್ತಿರುವಂಥವ್ರು, ಗೊತ್ತಿರುವಂಥ ಒಬ್ಬ ವ್ಯಕ್ತಿಯನ್ನು ನಾವು ಇವತ್ತು ನಿಮಗೆ ಪರಿಚಯ ಮಾಡ್ತಾ ಇದ್ದೇವೆ. ಕೊರಗಪ್ಪ ಪೂಜಾರಿ ಅವರು. ಕೊರಗಪ್ಪ ಪೂಜಾರಿ ಅವರು ಸುಮಾರು ನಲವತ್ತು ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದಾರೆ. ಹನ್ನೊಂದು ವರ್ಷಗಳಿಂದ ನಿವೃತ್ತರಾಗಿದ್ದಾರೆ ಅವರು. ಹಿಂದೆ ನಿವೃತ್ತ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಸರ್ ನಮಸ್ಕಾರ. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳ, ತಾವು ನಲವತ್ತು ವರ್ಷ ಕೆಲಸ ಮಾಡಿದಿರಿ. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಹರ್ಷೇಂದ್ರ ಕುಮಾರರ ಬಗ್ಗೆ ಏನು ಹೇಳ್ತೀರಿ? ಹೇಗೆ ಅವರು, ಜನ ಹೇಗೆ ಅಂತ?
ನಮ್ಮ ಕೆಲಸದವರನ್ನು ನೋಡಿದ್ರಲ್ಲೂ ಅವರು ಬಹಳ, ಯಾಕಂದರೆ ಅವರು ಒಟ್ಟು ಅವರು ಎಷ್ಟೊತ್ತು ನೋಡಿದರೂ ಬ್ಯುಸಿ ಇದರಲ್ಲಿ ಇರುವವರು. ಯಾಕಂದರೆ ಅವರು ಎಷ್ಟು ಜವಾಬ್ದಾರಿಯ ಕೆಲಸಗಳು ಈ ಕ್ಷೇತ್ರದಲ್ಲಿ ಎಷ್ಟು ವಿಭಾಗಗಳಿದೆ ಏನು ಅಂತೇಳಿ ಸಾರ್ವಜನಿಕರಿಗೆ ಗೊತ್ತಿಲ್ಲ. ಆದರೂ ನಮ್ಮ ಕೆಲಸದವರಿಗೆ ಮಾತಾಡಲಿಕ್ಕೆ ನಮಗೆಲ್ಲ ಬೇಕಾದಾಗೆ ನಮಗೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ, ಮನೆ ಎಲ್ಲ ವ್ಯವಸ್ಥೆಯನ್ನು ಅವರು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಅದರ ಬಗ್ಗೆ ಇಬ್ಬರು ಅಣ್ಣ ತಮ್ಮಂದಿರು, ಕ್ಷೇತ್ರದ ನೌಕರನಾಗಿ ನಾನಿದ್ದೆ, ನನಗೆ ಯಾವ ತೊಂದರೆಯೂ ಇಲ್ಲ.
ಇಲ್ಲ. ಓಕೆ, ಈಗ ನಲವತ್ತು ವರ್ಷಗಳಿಂದ ಅಂತ ಹೇಳಿದ್ರೆ ಒಂದು ಹನ್ನೊಂದು ವರ್ಷ ಹಿಂದೆ, ಅಂದ್ರೆ ಐವತ್ತ ಒಂದು ವರ್ಷ ಹಿಂದೆ, ಹಿಂದಿನ ವಿಷಯ ನಾನು ಮಾತಾಡುದು.
ಹೌದು ಹೌದು
ಅವಾಗಿನಿಂದ ತಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಹೆಗಡೆಯವರು ಪಟ್ಟಕ್ಕೆ ಬಂದು ನನಗೆ ಗೊತ್ತಿದ್ದಾಗ ಒಂದು ಹತ್ತು ವರ್ಷ ಆಗಿರ್ಬೋದಾ ನೀವು ಕೆಲಸಕ್ಕೆ ಇಲ್ಲಿ ಸೇರುವಾಗ?
ಹೌದು, ಎಪ್ಪತ್ನಾ ಅರವತ್ತೆಂಟು ಅಂದರೆ ಎಪ್ಪತ್ನಾಲ್ಕರಲ್ಲಿ ನಾನು.
ಪಟ್ಟಕ್ಕೆ ಬಂದು ಹೌದು ಬಂದದ್ದು ಒಂದು ಒಂದು ಹತ್ತು ಹತ್ತು ಹನ್ನೆರಡು ವರ್ಷ ಹರಡ್ಲಿ ಆ ಕಡೆ ಈ ಕಡೆ ಅಷ್ಟು ವರ್ಷ ಆಯಿತು ನೀವು ಕೆಲಸಕ್ಕೆ ಸೇರಿ.
ಹೌದು ಹೌದು ಹೌದು.
ಇಲ್ಲಿ ಅನೇಕ ಆರೋಪಗಳು, ಅದು ನಿಮಗೆ ಕೇಳಲಿಕ್ಕೆ ಕಷ್ಟ ಆಗ್ಬೋದು ಅಥವಾ ಆ ಆರೋಪಗಳೇ ಆರೋಪಗಳಲ್ವಾ, ಹಾಗಾಗಿ ಕೇಳಬೇಕಾಗ್ತದೆ ಅಂತ. ಈಗ ಪೂಜ್ಯ ಹೆಗ್ಗಡೆಯವರ ಮೇಲೆ ಆರೋಪಗಳಿದೆ, ಅದರ ಜೊತೆ ಹರ್ಷೇಂದ್ರ ಕುಮಾರರ ಮೇಲೂ ಆರೋಪಗಳಿದೆ. ಇಲ್ಲಿ ಸಾಮೂಹಿಕ ವಿವಾಹಗಳು ನಡೀತದೆ. ಇಲ್ಲಿ ಬಹಳ ನಂಗೆ ಕೇಳಲಿಕ್ಕೆ ಬಹಳ ಕಷ್ಟ ಆಗ್ತದೆ ಈ ಮಾತುಗಳನ್ನು, ಆದರೆ ಕೇಳಲೇಬೇಕಾದ ಅನಿವಾರ್ಯತೆ ನನಗೆ. ಸಾಮೂಹಿಕ ವಿವಾಹಗಳು ನಡೆದಂಥ ಸಂದರ್ಭಗಳಲ್ಲಿ ಆ ಇಲ್ಲಿನ ಯಾರು ನವ ಜೋಡಿಗಳಿರ್ತಾರೆ, ಅವರು ಅವರ ಮೇಲೆ ದೌರ್ಜನ್ಯಗಳು ನಡೆದಿದೆ, ಅದು ಲೈಂಗಿಕ ಶೋಷಣೆಗಳು ನಡೆದಿದೆ. ಇಲ್ಲಿ ಕ್ಷೇತ್ರಕ್ಕೆ ದರ್ಶನಕ್ಕೆ ಬಂದಂತ ಹೆಣ್ಣು ಮಕ್ಕಳನ್ನ ಫಾಲೋ ಮಾಡುವ ಗ್ಯಾಂಗ್ ಉಂಟು ಇಲ್ಲಿ.
ಅತ್ಯಾಚಾರ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ಹೀಗೆಲ್ಲ ಆರೋಪಗಳುಂಟಲ್ಲ.
ಇದನ್ನೆಲ್ಲ ಯಾರು ಹೇಳ್ತಾರೆ ಸರ್? ಯಾಕೆ ಇಲ್ಲಿ ಅಷ್ಟು? ಈಗ ನಾವು ಇಲ್ಲಿ ಹುಟ್ಟಿ ಬೆಳೆದವರಾದ್ರಿಂದ ಸಾಮೂಹಿಕ ಮದುವೆಯಲ್ಲೆಲ್ಲ ನಾವು ವಾಲಂಟಿಯರ್ಸ್ ಆಗಿ ಕೆಲಸ ಮಾಡ್ತಾ ಇದ್ವು.
ಹ್ಮ್
ವಸತಿ ಛತ್ರದಲ್ಲಿರುವಾಗ ಅಲ್ಲಿಯೂ ಗಂಡು ಹೆಣ್ಣೆಲ್ಲ ಇರ್ತಾರೆ.
ಹ್ಮ್
ಇಷ್ಟು ವರ್ಷ ನಾವು ಇರುವಾಗ ಸಾಮೂಹಿಕ ಮದುವೆ ಒಂದು ವಿಷಯ ಅಂಥದ್ದು ಅವ ಒಂದು ದಾಖಲೆಯನ್ನು ತೋರಿಸಲಿ, ಯಾರು ಹೇಳ್ತಾನೆ ಅವ ತೋರಿಸಲಿ, ಹೀಗೀಗೆ ಆಗಿದೆ ಧರ್ಮಸ್ಥಳದಲ್ಲಿ ಅಂತೇಳಿ.
ಹ್ಮ್
ಸಾಮೂಹಿಕ ವ್ಯವಸ್ಥೆ ಪ್ರಾರಂಭದಲ್ಲಿ ಎಷ್ಟು ಎಂಬತ್ತೆಂಟು ಜೋಡಿ ಇತ್ತು, ಕಡೆಗೆ ನಾಲ್ನೂರು ಐನೂರು ಬಂತು.
ಹ್ಮ್
ಈಗಲೂ ಕೂಡ ಸಾಮೂಹಿಕ ಮದುವೆ ಧರ್ಮಸ್ಥಳದ ಮದುವೆಗೆ ಎಲ್ಲೆಲ್ಲಿ ಅವರು ವಿದ್ಯಾವಂತರು ಎಲ್ಲ ಬೇರೆ ಬೇರೆ ರಾಜ್ಯದವರು ಕ್ಷೇತ್ರಕ್ಕೆ ಬರ್ತಾರೆ. ಇದಕ್ಕೆ ಉದಾಹರಣೆ, ಕ್ಷೇತ್ರದಲ್ಲಿ ಸಾಮೂಹಿಕ ಮದುವೆ ಅಷ್ಟು ಚಂದವಾಗಿ ಆಗಿದೆ. ಕ್ಷೇತ್ರದ ಮೇಲೆ ಭಕ್ತಿ ಇಟ್ಟು ಇಲ್ಲಿ ಇವರು ಪೂಜ್ಯರು ಅಥವಾ ಅವರು ತಮ್ಮ ಅವರು ಎಷ್ಟು ಆ ಮದುವೆಯಲ್ಲಿ ಒಂದು ಇದಾಗ್ತಾರಂತ ಹೇಳಿದರೆ, ಬಾ ಅದರ ಬಗ್ಗೆ ಸರ್ವೆ ಮಾಡಿದರೂ ಕೂಡ ಎಲ್ಲಿಯೂ ಕೂಡ ಆ ದಂಪತಿಗಳಿಗೆ ಎಲ್ಲಿಯೂ ಯಾವ ತೊಂದರೆಯೂ ವೈಯ ಕ್ಷೇತ್ರದ ಇದರಿಂದ ಆಗಲಿಲ್ಲ.
ಅನ್ಯಾಯ ಆದ
ಅವರಿಗೆ ಒಟ್ಟು ಕ್ಷೇತ್ರದಲ್ಲಿ ಮದುವೆ ಆಗಿದ್ದ ಬಗ್ಗೆ ಅವರಿಗೆ ಸಂಸಾರ ಜೀವನ ಎಲ್ಲ ಚಂದದಲ್ಲಿ ಎಲ್ಲ ನಡೆದಿದೆ ಹೊರತು ಯಾರೂ ಕೂಡ ನಮಗೆ ಅದು ತೊಂದರೆ ಆಯಿತು ಹಾಗೆ ಹೀಗೆ ಅಂತ ಹೇಳಿದ್ದು ಹೆಚ್ಚಿನ ಅಂಶ ನಮ್ಮ ಗಮನಕ್ಕೆ ಬರಲಿಲ್ಲ.
ಮತ್ತೆ ಇನ್ನೊಂದು ಆಯ್ತು, ನೀವು ಇದು ಬರಲಿಲ್ಲ ಅಂತ ಹೇಳ್ತೀರಿ. ಮತ್ತೆ ಈಗ ಇಲ್ಲಿ ಈಗ ನೀವು ಸಹ ನೋಡ್ತಾ ಇದ್ದೀರಿ ಹರ್ಷೇಂದ್ರ ಹೆಗಡೆ ಅವರನ್ನೆಲ್ಲ, ಹರ್ಷೇಂದ್ರರನ್ನು ಹೆಗಡೆ ಅವರನ್ನೆಲ್ಲರನ್ನು ನೋಡ್ತಾ ಇದ್ದೀರಿ. ಈಗ ಇಲ್ಲಿ ಭೂಮಾಫಿಯಾ ಇದೆ ಅಂತಲ್ಲ, ಇಲ್ಲಿ ಆ ಎಲ್ಲ ಎಬ್ಬಿಸ್ತಾರಂತೆ, ಓಡಿಸ್ತಾರಂತೆ ಧರ್ಮಸ್ಥಳದಲ್ಲಿ, ಹೌದಾ?
ಬಹಳ ಸೂಕ್ಷ್ಮ ವಿಷಯ, ಕೆಲವು ಸಲ ಈ ಸಾರ್ವಜನಿಕರಿಗೆ ಗೊತ್ತಿರುವುದಿಲ್ಲ. ಈಗ ನಾನೆಲ್ಲ ಕ್ಷೇತ್ರದಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದ್ದೇನೆ.
ಹಾ
ಯಾವತ್ತು ನಮ್ಮ ಆಸುಪಾಸಿನಲ್ಲಿ ಯಾರಿಗೂ ತೊಂದರೆ ಆಗಿದ್ದಿಲ್ಲ. ಉದಾಹರಣೆಗೆ ಆಗ ಗ್ರಾಮ ಆ ಮಸೂದೆ ಎಲ್ಲ ಜಾರಿ ಬರುವಾಗ ಅವರಿಗೆಲ್ಲ ಜಾಗವನ್ನು ಅವರವರ ಹೆಸರಿಗೆಲ್ಲ ನಮ್ಮ ಬೈಲಿನಲ್ಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಎಬ್ಬಿಸಿದ ನಮಗೆ ಒಂದು ಕೂಡ ಅಂಥ ಉದಾಹರಣೆಗಳು ನಮಗೆ ಗೊತ್ತಿಲ್ಲ. ಎಷ್ಟೋ ಜನ ನಮ್ಮ ಪೂರ್ಜೆ ಬೈಲು ಅಂತ ಇದೆ, ಅಲ್ಲಿ ಅವರವರ ಜಾಗವನ್ನು ಅವರವರಿಗೆ ಮಾಡಿಕೊಟ್ಟಿದ್ದಾರೆ. ಅದರ ಬಗ್ಗೆ ಎಬ್ಬಿಸಿದ್ದಾಗಲಿ ಅವರಿಗೆ ತೊಂದರೆ ಕೊಟ್ಟದ್ದಾಗಲಿ ಇಲ್ಲ.
ಓಕೆ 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 ಈಗ ಇನ್ನೊಂದು ನಾನು ಕೇಳುದು, ಈಗ ಈಗ ಬುರುಡೆ ಬುರುಡೆ ಅಂತೇಳಿ ಎಲ್ಲ ಎದ್ದಿದೆ ಅಲ್ಲ, ಇಲ್ಲಿ ತಲೆ ಬುರುಡೆಗಳನ್ನು ಹೂತಿಟ್ಟಿದ್ದಾನೆ ಅಂತ ತಮ್ಮ ತಮ್ಮ ಅವಧಿಯಲ್ಲೇ ಇರ್ಬೋದು, ಗೊತ್ತಿಲ್ಲ ನನಗೆ. ಅವನು ಸಹ ಇಲ್ಲಿ ಸಿಬ್ಬಂದಿ ಆಗಿದ್ದ, ನಾನು ಅಲ್ಲಿ ಹೂತಿಟ್ಟಿದ್ದೇನೆ ಅಂತ ಹೇಳುವಂತ ಒಬ್ಬ ಅನಾಮಧೇಯ ವ್ಯಕ್ತಿ ಒಬ್ಬ ಬಂದಿದ್ದಾನೆ ಈಗ. ಅವನು ನಾನು ಹೂತಿಟ್ಟಿದ್ದೇನೆ ಇಲ್ಲಿ, ಆ ಯಾರೋ ಹೇಳಿ ನಾನು ಹೂತಿಟ್ಟಿದ್ದೇನೆ, ಇಲ್ಲಿ ತಲೆಬುರುಡೆಗಳೆಲ್ಲ ಇದೆ ಅಂತ ಹೇಳ್ತಾನೆ ಅವ.
ಎಲ್ಲ ನಮ್ಮ ನಮ್ಮ ಲೆಕ್ಕದಲ್ಲಿ ಅದೆಲ್ಲ ಯಾರ್ದು ಒಂದು ಕಾಣದ ಕೈಗಳ ಪಿತೂರಿಯಿಂದ ಅದು ಹಾಗೆ ಆಗ್ತಾ ಹೊರತು ಕ್ಷೇತ್ರದ ಬಗ್ಗೆ, ಕ್ಷೇತ್ರದಲ್ಲಿ ಬಂದ ಯಾತ್ರಿಕರನ್ನು ಪೂಜ್ಯರು ಅಥವಾ ಅವರ ಸಹೋದರರು ಮತ್ತು ಅವರು ನಮಗೆ ಸಿಬ್ಬಂದಿಗಳಿಗೆಲ್ಲ ಎಷ್ಟು ಚಂದ ಒಂದು ಯಾತ್ರಿಕರನ್ನು ನೋಡಬೇಕು ಅಂತ ಹೇಳ್ತಾರೆ. ಕ್ಷೇತ್ರದಲ್ಲಿ ಉದಾಹರಣೆಗೆ ಈಗ ಕಳೆದ ಸಲ ನಮ್ಮ ಒಬ್ಬರದ್ದು ನಮಗೆ ಬಾಯಿಪಾಠ ಇದೆ, ದರ್ಶನ್ರವರು. ಅವರು ತಾಯಿ ಮೂರು ಮಕ್ಕಳನ್ನು ಕರ್ಕೊಂಡು ಬಂದು ಪೂಜ್ಯರಲ್ಲಿ ಹೇಳಿದಾಗ ನಾನು ಸಾಯ್ತೇನೆ ಅಂತ ಹೇಳುವಾಗ ಪೂಜ್ಯರೇನು ಹೇಳಿದರು, ಇಲ್ಲ ನಿಮ್ಮ ಮೂರು ಮಕ್ಕಳಿದ್ದಾರೆ, ನೀನು ಒಳ್ಳೇದಾಗ್ತಿ ಹೋಗು ಅಂತ ಹೇಳಿದರು. ಇದು ದರ್ಶನ ಆದ್ದರಿಂದ ಅವರೆಲ್ಲ ಬೇರೆ ಕಡೆಯಲ್ಲೆಲ್ಲ ಮಾತಾಡಿದ್ರು. ಅಂಥ ಪಾರ್ಟಿಗಳು ಎಷ್ಟೋ ಜನ ಇದಾಗುವಾಗ ಪೂ ಉದ್ ಹೌದು, ಸಾವಿರಾರು ಜನ ಇಲ್ಲಿ ಗಂಡ ಇಲ್ಲಿ ಶಿಕ್ಷೆ ಕೊಟ್ಟ ಅಂತ ನಾವು ಹೆಚ್ಚು ವರ್ಷ ನಾನು ಮಾಹಿತಿ ಕಚೇರಿಯಲ್ಲಿ ಇದ್ದುದರಿಂದ ಯಾತ್ರಿಕರು ಬಂದು ಒಬ್ಬರು ಹೆಂಗಸರು ಎರಡು ಮಕ್ಕಳು ಅದು ಎರಡು ದಿವಸ ಆಯಿತು ಏನು ನೀವು ಹೋಗುವುದಿಲ್ಲ ಅಂತ ಕೇಳುವಾಗ ಅವರು ಸಮಸ್ಯೆಯನ್ನು ಹೇಳ್ತಾರೆ.
ಈಗ ಚಲನಚಿತ್ರ ದರ್ಶನ್ನ ಒಂದು ಉದಾಹರಣೆಯನ್ನ ಈಗ ಹೇಳುವಂತದ್ದು, ಇಂಥ ಸಾವಿರಾರು ಇದೆ ಅಂತ ಹೇಳ್ತೀನಿ.
ನಾವು ಅವರನ್ನು ಜನ ಕೊಟ್ಟು ಪೂಜ್ಯರಲ್ಲಿ ಕಳಿಸುವಾಗ ಆಫೀಸಲ್ಲಿ ಅವರು ಅದನ್ನು ಕ್ರಮಬದ್ಧವಾಗಿ ಗಂಡನನ್ನು ಬರಲಿಕ್ಕೆ ಹೇಳಿ ಅವರನ್ನು ಇಬ್ಬರನ್ನು ಸರಿ ಮಾಡಿಸಿ ಜೊತೆಯಲ್ಲಿರಿ ಅಂತ ಹೇಳಿದ ಉದಾಹರಣೆಗಳು ಬೇಕಾದಷ್ಟು ಇದೆ. ಇದು ಕ್ಷೇತ್ರದಿಂದ ಆ ಬುರುಡೆ ಇದು ಎಲ್ಲ ಯಾರ್ದೋ ಒಂದು ಕಾಣದ ಕೈಯಲ್ಲಿ ಇಲ್ಲಿ ಕ್ಷೇತ್ರವಾಸಿಗಳಾಗಲಿ ನಮ್ಮ ನಮಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ.
ಓಕೆ ಓಕೆ ಓಕೆ
ಅಂದರೆ ಕ್ಷೇತ್ರಕ್ಕೆ ಜನ ಭಾಳ ಬರುವುದರಿಂದ ಮತ್ತು ಕೆಲವು ಸಲ ಅಲ್ಲಿ ಹೊರಗಡೆ ನಮ್ಮ ಕ್ಷೇತ್ರದ ವಿಸ್ತೀರ್ಣದಲ್ಲಿ ಅಲ್ಲಿ ಅಲ್ಲಿ ಹೊರಗಡೆ ಇರುವುದು, ಅಸೌಖ್ಯದಿಂದ ಇರುವುದು, ಅದೇ ಮನೆಯಿಂದ ಕೋಪದಲ್ಲಿ ಬರುವುದು, ಇಂಥವರೆಲ್ಲ ಅಲ್ಲಲ್ಲಿ ಇದೇನು ಆಗಿರ್ಬೋದು.
ಸುಸೈಡ್ ಆಗಿರುವಂಥದ್ದು ಅಲ್ಲ.
ಆದರೆ
ಈಗ ಎಲ್ಲೋ ಒಂದು ಕಡೆ ಇನ್ನೊಂದು ಸರ್ವೆ ಬರ್ತದೆ, ಕಾಶಿಯಲ್ಲಿ ಪ್ರತಿ ವರ್ಷ ಎಷ್ಟೋ ಮಂದಿ ಅಸಹಜ ಸಾವುಗಳಾಗಿದೆ, ಅಂದ್ರೆ ಯು ಡಿ ಆರ್ ಆಗಿದೆ, ಆತ್ಮಹತ್ಯೆಗಳಾಗಿದೆ. ಇದು ಯಾಕೆ ಆಗಿದೆ ಅಂದ್ರೆ ಹೇಳಿದ್ರೆ ಅದೊಂದು ಪುಣ್ಯಕ್ಷೇತ್ರ ಅನ್ನುವ ಕಾರಣಕ್ಕಾಗಿ ನಮ್ಮ ಜೀವನದಲ್ಲಿ ನೊಂದವರು, ಜಿಗುಪ್ಸೆ ಆದವರು ಬಂದು ಇಲ್ಲಿ ಹ್ಯಾಂಗ್ ಮಾಡಿಕೊಳ್ಳೋದು ಅಥವಾ ಸುಸೈಡ್ ಮಾಡಿಕೊಳ್ಳೋದು, ಈ ಥರದ್ದು ಬೇರೆ ಬೇರೆ ವಿಭಾಗದಲ್ಲಿ ಆಗಿದೆ ಕಾಶಿಯಲ್ಲಿ. ಅದೇ ಮಾದರಿಯಲ್ಲಿ ಇಲ್ಲಿ ಆಗಿದ್ದಿರ್ಬೋದು ಅಂತ.
ಕ್ಷೇತ್ರದ ಮೇಲೆ ಜನಗಳಿಗೆ ಬಹಳ ಗೌರವ. ಮಂಜುನಾಥ ಸ್ವಾಮಿಯ ಬಗ್ಗೆ ನಾವು ನೋಡ್ತಿರುವಾಗ ಜನಗಳೆಲ್ಲ ಇಲ್ಲಿ ಬಂದು ಆ ಕ್ಷೇತ್ರದ ಬಗ್ಗೆ ಎಲ್ಲ ನಾವು ಭಾಳ ಜನಸಾಮಾನ್ಯ ಆಗಿದ್ದು, ಈಗ ದೇವರಿಂದಾಗಿ ನಮಗೆ ಬಹಳ ನಮ್ಮ ಮಕ್ಕಳು ಕಲಿತರು, ವಿದ್ಯಾವಂತರಾಗಿದ್ದಾರೆ, ಅದು ಇದು ಅಂತ ತುಂಬ ಜನ ಹೇಳುವವರು ನಾನು ಸರ್ವೀಸ್ನಲ್ಲಿರುವಾಗ ಕೇಳಿದ್ದೇನೆ. ಕ್ಷೇತ್ರದಿಂದಲೇ ಭಕ್ತರನ್ನು ಕ್ಷೇತ್ರದಲ್ಲಿ ಬಹಳ ಗೌರವದಿಂದ ನೋಡಿದ್ದಾರೆ ಹೊರತು ಎಲ್ಲಿಯೂ ಕೂಡ ಆ ರೀತಿಯ ಬುರುಡೆ ಅದು ಇದು ಅಂತೇಳಿ ಕ್ಷೇತ್ರದಲ್ಲಿ ನಮ್ಮ ಸರ್ವೀಸ್ನಲ್ಲಿ ನಾವು ಕೇಳಲೇ ಇಲ್ಲ. ಯಾಕಂದರೆ ನಾವು ಯಾತ್ರಿಕರಿಗೆ ಅಷ್ಟು ಗೌರವ ಕೊಡ್ತೇವೆ.
ಹ್ಮ್
ಪೂಜ್ಯರು ಎಲ್ಲಿಯೂ ಕೂಡ ಒಬ್ಬ ಯಾತ್ರಿಕರನ್ನು ನಾವು ಅತಿಥಿಯಾಗಿ ನೋಡಬೇಕಂತಲೇ ಹೇಳುವುದು. ಒಂದು ರೂಮಿನ ಕೊಡುವಾಗಲಿ, ಒಂದು ಊಟ ಕೊಡುವಾಗಲಿ, ಒಂದು ದರ್ಶನ ಆಗಲಿ, ಅಷ್ಟು ಇದು ಎಲ್ಲಿಯೂ ಕೂಡ ನಾವು ಯಾತ್ರಿಕರನ್ನು ಭಾಳ ಇದು ಮಾಡಿದ್ದೇ ಇಲ್ಲ, ಮಾಡುವುದಿಲ್ಲ. ಸಿಬ್ಬಂದಿಗಳಿಗೂ ಆ ಎಚ್ಚರಿಕೆ ಎಲ್ಲ ಕಡೆಗಳಿಂದ ಇದೆ, ಎಲ್ಲಿಯೂ ಹಾಗಾಗಲಿಕ್ಕಿಲ್ಲ.
ಓಕೆ, ಒಟ್ಟಿನಲ್ಲಿ ಇದೊಂದು ದೊಡ್ಡ ರೀತಿಯ ಷಡ್ಯಂತ್ರ ಅಂತ ಹೇಳ್ತೀರಿ
ಹೌದು, ಯಾವುದು ಕಾಣದ ಕೈ ನಮ್ಮ ಕ್ಷೇತ್ರ ತುಂಬ ಇದಾಗಿದೆ. ಪೂಜ್ಯರು ರಾತ್ರಿ ಆಗಲು ಕೆಲಸ ಮಾಡಿ ಕ್ಷೇತ್ರಕ್ಕೆ ಒಂದು ತುಂಬ ಜನರಿಗೆ ಬದುಕುವ ದಾರಿಯನ್ನು ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ. ಉದಾಹರಣೆ ಅಂಗಡಿ ಆಗಲಿ, ಅಥವಾ ನಮ್ಮ ಸಿಬ್ಬಂದಿ ಆಗಲಿ, ಅಥವಾ ಒಂದು ಆಟೋ ರಿಕ್ಷಾ. ಇಲ್ಲಿ ಕ್ಷೇತ್ರದಲ್ಲಿ ಈಗ ಎಷ್ಟು ಸಾವಿರಾರು ಜ ಶಿಕ್ಷಣ ಸಂಸ್ಥೆಗಳು ಈ ಒಂದು ಯಾರೋ ಒಂದು ಆಲೋಚನೆ ಮಾಡದ ರೀತಿಯಲ್ಲಿ ಪೂಜ್ಯರು ಇದಾಗಿದ್ದಾರೆ.
ಶಿಕ್ಷಣ ಸಂಸ್ಥೆಗಳು.
ಇದನ್ನು ಸಹಿಸದ ಯಾರೋ ಕೆಲವರು ಅವರ ಬಗ್ಗೆ ಏನೋ ಏನೋ ಹೇಳ್ತಾರೆ. ಕಳೆದ ಎಷ್ಟು ನಿಮಿಷ ಹತ್ತು ಹದಿನೈದು ವರ್ಷ ಏನೋ ಆಯ್ತೇನ, ನಮ್ಮ ಸುಧಾ ಪತ್ರಿಕೆಯಲ್ಲಿ ನೋಡುವಾಗ ನಾನು ಅವರು ಹೇಳಿದರು, ಧರ್ಮಸ್ಥಳದಲ್ಲಿ ಮೂರು ಜನ I A S ಆಫೀಸರ್ ಕೆಲಸ ಮಾಡುವಷ್ಟು ಕೆಲಸವನ್ನು ಪೂಜ್ಯರು ಮತ್ತು ಪೂಜ್ಯರ ತಮ್ಮ ಮಾಡ್ತಾರೆ ಅಂಥೇಳಿ. ಉದಾಹರಣೆ, ಬೆಳಿಗ್ಗೆ ಆರು ಗಂಟೆ ಪ್ರಾರಂಭ ಆದರೆ ಅವರು ಕೆಲವು ಸಲ ಹತ್ತುವರೆ ಹನ್ನೊಂದು ಗಂಟೆ ತನಕವೂ ಸಾರ್ವಜನಿಕ ಇದರಲ್ಲಿ ಇರ್ತಾರೆ. ಈಗ ದೇವಸ್ಥಾನ ಆಗಲಿ, ಊಟದ ಛತ್ರ ಆಗಲಿ, ನಮ್ಮ ವಸತಿ ಛತ್ರ ಆಗಲಿ, ಕ್ಷೇತ್ರದ ಪರಿಸರದಲ್ಲಿ ಎಲ್ಲವನ್ನು ಅವರು ಸಾಧ್ಯ ಇದ್ದಷ್ಟು ನೋಡಿ,
ಹ್ಮ್
ಸಾಧ್ಯ ಒಂದು ಯಾತ್ರೆಗೆ ತೊಂದರೆ ಆಗಬಾರ್ದು, ಸ್ವಚ್ಛತೆ ಇದೆಲ್ಲ ಮೊದಲು ಸ್ವಚ್ಛತೆ ಅಂತ ಇವರು ಈ ಧರ್ಮಸ್ಥಳದಲ್ಲಿ ಯಾವಾಗಲೂ ಸ್ವಚ್ಛತೆ, ಇವರು ಬಂದು ಎಲ್ಲ ಕಸ ತೆಗೆಯೋದು ಅದು ಇದನ್ನೆಲ್ಲ ಅಷ್ಟು ಚಂದ. ನಾವು ಬೇರೆ ಕಡೆಗೆ ನೋಡುವಾಗ ಎಲ್ಲ ಕೆಲವು ಸಲ ಯಾತ್ರೆಗೆ ಹೋದಾಗ ಕೆಲವು ನಮ್ಮ ಕ್ಷೇತ್ರದಲ್ಲಿರುವಂಥ ಸ್ವಚ್ಛತೆ ಬೇರೆ ಕಡೆ ಎಲ್ಲ ಕಾಣಲಿಕ್ಕೆ ಸಿಗುವುದಿಲ್ಲ.
ಕಾಣೋದು ಸಿಗೋದಿಲ್ಲ.
ಆದರೆ ನಮ್ಮಲ್ಲಿ ಅಷ್ಟು ವ್ಯವಸ್ಥೆ ಇದೆ. ಇದ್ರ ಬಗ್ಗೆ ಯಾರ್ದೋ ಒಂದು ಏನೋ ಒಂದು ಇದು ಮಾಡಿ ಹೇಳ್ತಾರೆ ಹೊರತು ಅವರು ಅಷ್ಟು ದುಡಿತಾರೆ. ಅವರು ಯಾರು ಅಣ್ಣ ತಮ್ಮ ಎಲ್ಲ ಎಷ್ಟು ಹೊತ್ತಿಗೂ ಅವರು ಬ್ಯುಸಿ ಇರ್ತಾರೆ, ಆದರೂ ಕೂಡ ಕೆಲಸದವರು ಅದು ಅಗತ್ಯದ ಇದನ್ನೆಲ್ಲ ಮಾಡ್ತಾ ಇರ್ತಾರೆ.
Okay yes okay okay sir, ಇಷ್ಟೊತ್ತು ನಮಗೆ ಮಾಹಿತಿ ನೀಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ವೀಕ್ಷಕರೇ, ಇದಿಷ್ಟು ಈ ಕ್ಷೇತ್ರದಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಸಿಬ್ಬಂದಿಯಾಗಿ ದುಡಿದು ಬೇರೆ ಬೇರೆ ಸ್ತರದಲ್ಲಿ ಕಂಡಂಥ ಒಬ್ಬ ಹಿರಿಯ ಜೀವದ ಅಭಿಪ್ರಾಯ. ಹೀಗೆ ಈ ಕ್ಷೇತ್ರದ ವಿಚಾರಗಳನ್ನು ನೋಡ್ತಾ ಹೋದರೆ ಇನ್ನು ಅನೇಕ ಸಂಗತಿಗಳು ನಮಗೆ ಬೆಳಕಿಗೆ ಬರ್ತದೆ. ಒಂದಷ್ಟು ಬೇರೆ ಬೇರೆ ಜಾಗಗಳಿಗೆ ನಾವು ಈಗ ಹೋಗುವವರಿದ್ದೇವೆ. ಅಲ್ಲಿಯ ವಿಚಾರಗಳೇನು, ಇಲ್ಲಿನ ಹೂತಿಟ್ಟ ಸತ್ಯಗಳೇನು, ಬುರುಡೆ ಅಲ್ಲ, ಬುರುಡೆ ಹಿಂದಿನ ರಹಸ್ಯ ಏನು ಎಂಬುದನ್ನು ನಿಮ್ಮ ಮುಂದೆ ಬಯಲು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.